ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾದಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮತ್ಅನಾಮಾ ಮೇ ವರದೋऽಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ವಾಸ್ತುವಿನ ಬಗ್ಗೆ ಹಲವಾರು ಮಾಹಿತಿಗಳನ್ನ ಶಾಸ್ತ್ರದ ಆಧಾರದ ಮೇಲೆ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ವಾಸ್ತುವಿನ ನಿಯಮಗಳಿಗೆ ಅನುಗುಣವಾಗಿ ನಮ್ಮ ಮನೆಯನ್ನ ನಾವು ಕಟ್ಟಿದ್ದೇ ಆದರೆ ಭಗವಂತನ, ದೇವತೆಗಳ ಎಲ್ಲರ ಸನ್ನಿಧಾನ ಆ ಮನೆಯಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಶಾಸ್ತ್ರ ವಿಧಿಮುತ್ಸೃಜ್ಯ, ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ ಧರ್ಮಶಾಸ್ತ್ರದಲ್ಲಿ ಆ ರೀತಿಯಾಗಿ ಮನೆಯನ್ನ ನಿರ್ಮಾಣವನ್ನು ಮಾಡಬೇಕು. ಇಲ್ಲ ಅಂದ್ರೆ ನಸ ಸಿದ್ಧಿ ಮವಾಪ್ನೋತಿ, ಅವನು ಯಾವತ್ತೂ ಸಿದ್ಧಿಯನ್ನ ಪಡೆಯೋದಿಲ್ಲಪ್ಪ. ನ ಸುಖಂ ನ ಪರಾಂಗತಿಂ ಅಂತ ನಾನು ನಿನ್ನೆನೆ ಹೇಳಿದ್ದೇನೆ. ಹಾಗಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಕರ್ಮವನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳ್ತಾರೆ. ನಮಗೆ ಒಂದೆರಡು ಮುಖ್ಯವಾದ ನಿಯಮಗಳನ್ನ ಶಾಸ್ತ್ರ ತಿಳಿಸಿಕೊಡ್ತದೆ. ಗೃಹ ಪ್ರವೇಶವನ್ನ ಯಾರೇ ಮಾಡಬಹುದು, ಆ ಮಾಡೋರಿಗೆ ಒಂದೆರಡು ನಿಯಮಗಳನ್ನ ತಿಳಿಸ್ತಾರೆ. ಪ್ರಾರಂಭದಲ್ಲಿ ಪೂರ್ಣವಾಗಿ ಮನೆಯನ್ನ ಕಟ್ಟದೆ, ಅಂದ್ರೆ ಮನೆಯ ಕೆಲಸ ಪೂರ್ಣ ಆಗದೆ ಗೃಹ ಪ್ರವೇಶವನ್ನ ಮಾಡಬಾರದು ಅಂತ ಹೇಳ್ತಾರೆ. ಅಂದ್ರೆ ವಾಸ್ತು ಶಾಂತಿಯನ್ನ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಮನೆಗೆ ಕಿಟಕಿ ಮಕ್ಕಿತ್ತು ಬಾಗಿಲುಗಳನ್ನ ಸಂಬದ್ಧವಾಗಿ ಜೋಡಿಸಿರ್ಬೇಕು, ಅಷ್ಟು ಕಡ್ಡಾಯವಾಗಿ ಹೇಳ್ತಾರೆ. ಛಾವಣಿಗಳು, ಅಟ್ಟಗಳು ಸರಿಯಾಗಿ ನಿರ್ಮಾಣ ಆಗಿರಬೇಕು, ಇಲ್ಲ ಅಂದ್ರೆ ಗೃಹ ಪ್ರವೇಶವನ್ನ ಮಾಡಬಾರದು ಅಂತ ಹೇಳ್ತಾರೆ. ಅದರಲ್ಲೂ ವಾಸ್ತುಶಾಂತಿ, ಬಲಿ ಮತ್ತು ವಿಪ್ರಭೋಜನ ಇವನ್ನಗಳನ್ನ ನಡೆಸದೆ ಗೃಹ ಪ್ರವೇಶವನ್ನ ಮಾಡಿದರೆ ಅದು ಫಲವನ್ನ ಕೊಡೋದಿಲ್ಲಪ್ಪ ಅಂತ ಹೇಳ್ತಾರೆ. ಇನ್ನು ಇವತ್ತು ನೀರಿನ ವ್ಯವಸ್ಥೆಯನ್ನ ಮನೆಯಲ್ಲಿ ಮಾಡಿರ್ತಾರೆ. ಹಿಂದೆಲ್ಲ ಒಳ್ಳೆಯ ಚೆನ್ನಾಗಿ ನೀರು ಬರುವಂತಹ ಬಾವಿಗಳನ್ನು ನಾವು ಕಾಣ್ತಾ ಇದ್ವಿ. ಇವತ್ತು ಅಲ್ಲಲ್ಲಿ ಎಷ್ಟೋ ಜನರ ಮನೆಯಲ್ಲಿ ಬಾವಿಯನ್ನ ನಾವು ನೋಡ್ತಾ ಇದ್ದೀವಿ. ಒಳ್ಳೆಯ ಸುವಾಸಿತವಾಗಿರುವಂತಹ ನೀರನ್ನ ಹೊಂದಿರುವಂತಹ ಬಾವಿಯನ್ನ ಕಾಣ್ತಾ ಇದ್ದೀವಿ. ಬಾವಿ ಅಥವಾ ನೀರಿನ ತೊಟ್ಟಿಗಳು ಅಂತ ನಾವೇನ್ ಹೇಳ್ತೀವಲ್ಲ, ಅದರ ನಿರ್ಮಾಣ ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಿದ್ರೆ ಏನು ಫಲವನ್ನ ಬರ್ತಾ ಇದೆ ಅಂತ ಶಾಸ್ತ್ರ ನಮಗೆ ತಿಳಿಸಿಕೊಡ್ತದೆ. ಯಾವಾಗಲೂ ಬಾವಿಯನ್ನ ಪೂರ್ವದಲ್ಲಿ ಮಾಡೋದ್ರಿಂದ ಒಳ್ಳೆಯ ಐಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಆಗ್ನೇಯದಲ್ಲಿ ಮಾಡಿದ್ರೆ ಪುತ್ರ ಹಾನಿಯಾಗತ್ತೆ, ದಕ್ಷಿಣದಲ್ಲಿ ಮಾಡಿದ್ರೆ ಸ್ತ್ರೀ ನಾಶ ಆಗತ್ತೆ, ನೈಋತ್ಯದಲ್ಲಿ ಮಾಡಿದರೆ ನಿಧನ, ಇನ್ನು ಪಶ್ಚಿಮದಲ್ಲಿ ಸಂಪತ್ತು, ವಾಯುವ್ಯದಲ್ಲಿ ಶತ್ರು ಭಯ ಉಂಟಾಗುವಂಥದ್ದು, ಉತ್ತರದಲ್ಲಿ ಸೌಖ್ಯ, ಈಶಾನ್ಯದಲ್ಲಿ ಪುಷ್ಟಿ ಅಂತ ಹೇಳ್ತಾರೆ. ಅಂದ್ರೆ ಎರಡನ್ನ ನಾವು ಮಾತ್ರ ಇದರಲ್ಲಿ ಗಮನಿಸಬೇಕು. ಒಂದು ಪೂರ್ವದಲ್ಲಿರಬೇಕು ಅಥವಾ ಉತ್ತರದಲ್ಲಿರಬೇಕು. ಅದು ನಮಗೆ ಈ ಬಾವಿ ಮತ್ತು ನೀರಿನ ತೊಟ್ಟಿಗಳ ಒಂದು ನಿರ್ಮಾಣಕ್ಕೆ ಬೇಕಾಗುವಂತಹ ವಿಷಯ. ಆ ಎರಡು ಭಾಗಗಳಲ್ಲಿ ಮಾತ್ರ ನೀರಿನ ವ್ಯವಸ್ಥೆಯನ್ನ ನಾವು ಮಾಡಿಕೊಳ್ಳಬೇಕು. ಇವತ್ತಿಗೆಲ್ಲ ಬೋರ್ ಬಂದ್ಬಿಟ್ಟಿದೆ ಬಾವಿ ಜಾಗದಲ್ಲಿ. ಹಾಗಾಗಿ ಆ ನೀರಿನ ವ್ಯವಸ್ಥೆ ಪೂರ್ವದಲ್ಲಿ ಅಥವಾ ಉತ್ತರದಲ್ಲಾದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಒಳ್ಳೆ ಐಶ್ವರ್ಯ ಪ್ರಾಪ್ತಿಯಾಗತ್ತೆ. ಈಶಾನ್ಯ, ಉತ್ತರ, ಪೂರ್ವ ಇವು ಅತ್ಯಂತ ಅವಶ್ಯಕವಾಗಿರುವಂಥದ್ದು ಅಂತ ಹೇಳ್ತಾರೆ. ಇನ್ನು ನೆಲದಲ್ಲಿ ತೋಡುವಂತಹ ತೊಟ್ಟಿಗಳೇನಿದ್ದಾವಲ್ಲ, ಅವು ಭವನದ ಊರ್ಧ್ವ ಭಾಗದಲ್ಲಿಡುವಂತಹ ನೀರಿನ ಸಂಗ್ರಹ ಪಾತ್ರೆ ಆಗಿರಬಹುದು. ಅದು ನೈಋತ್ಯ ದಿಕ್ಕಿನಲ್ಲಿಡುವಂಥದ್ದು ಶ್ರೇಷ್ಠ ಅಂತ ಹೇಳ್ತಾರೆ. ಕಾರಣ, ಭಾರದ ವಸ್ತು ಈಶಾನ್ಯ ದಿಕ್ಕಿನಲ್ಲಿ ಇರಬಾರದು. ಭಾರದ ಯಾವುದೇ ವಸ್ತು ಆಗಿರಬಹುದು, ಅದು ಈಶಾನ್ಯ ದಿಕ್ಕನ್ನ ಬಿಟ್ಟು ನೈಋತ್ಯ ದಿಕ್ಕಿನಲ್ಲಿಡುವಂಥದ್ದು ಬಹಳ ಅತ್ಯಂತ ಅವಶ್ಯಕ ಅಂತ ಹೇಳ್ತಾರೆ. ಉತ್ತರಾಯಣದಲ್ಲಿ ಗೃಹ ಪ್ರವೇಶವನ್ನು ಮಾಡಬೇಕು. ಗುರು ಅತ್ಯಂತ ಅವಶ್ಯಕ. ಗುರು ಬಲ ಅಂತ ನಾವೇನ್ ಹೇಳ್ತೀವಲ್ಲ, ಆ ಗುರುವಿನ ಬಲದಿಂದ ಆ ಗೃಹ ಪ್ರವೇಶವನ್ನ ಮಾಡಬೇಕು. ಉತ್ತರಾಯಣದಲ್ಲಿ ಮಾಡಬೇಕು ಅಂತ ಹೇಳಿ ನಮಗೆ ಶಾಸ್ತ್ರ ನಿಯಮವನ್ನ ಮಾಡಿಕೊಡ್ತದೆ. ಹಾಗಾದ್ರೆ ಗೃಹ ಪ್ರವೇಶವನ್ನ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ನಮಗೆ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಗೃಹ ಪ್ರವೇಶವನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು, ಸಪ್ತವಿಧವಾದ ಶುದ್ಧಿಯನ್ನ ಮಾಡಿಕೊಳ್ಳಬೇಕು ಅಂತ ನಮಗೆ ಶಾಸ್ತ್ರ ತಿಳಿಸಿಕೊಡ್ತದೆ. ಅದರಲ್ಲಿ ಖನನ, ಅದರ ಬಗ್ಗೆ ವಿಸ್ತಾರವಾಗಿ ಮುಂದೆ ನೋಡೋಣ. ಖನನ, ಹರಣ, ದಾಹ, ಪೂರಣ ಗೋನಿವಾಸನ, ವಿಪ್ರೋಚ್ಚಿಷ್ಟ ಮತ್ತು ಪಂಚಗವ್ಯ ಇವಿಷ್ಟು ಸೇರಿದಾಗ ಅವು ಸಪ್ತಶುದ್ಧಿ ಅಂತ ಅನಿಸ್ಕೊಳ್ತದೆ. ಅದರಲ್ಲಿ ಒಂದು ನೋಡೋಣ, ಗೋನಿವಾಸನ ಅಂತ ಇದೆ. ಗೋಪ್ರವೇಶ ಅಲ್ಲ. ಯಾವಾಗ್ಲೂ ಏನ್ ಮಾಡಿಬಿಡ್ತಾರೆ, ಸಾಮಾನ್ಯವಾಗಿ ಗೃಹ ಪ್ರವೇಶದ ದಿವಸ ಮುಹೂರ್ತ ಆದ ಮೇಲೆ ಗೋವನ್ನ ಮನೆಯೊಳಗೆ ಕರ್ಕೊಂಡ್ಬರ್ತಾರೆ. ಆದ್ರೆ ಶಾಸ್ತ್ರ ನಮಗೆ ತಿಳಿಸುವಂಥದ್ದು, ಮನೆಯಲ್ಲೇ ಗೋವನ್ನ ಕರು ಸಹಿತವಾಗಿ ತಂದು ಒಂದೆರಡು ದಿವಸ ಅದರ ಸೇವೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಗೋವಿನ ಮಾತೆ ಏನಿದ್ದಾಳಲ್ಲ, ಸಕಲ ದೇವತೆಗಳ ಸನ್ನಿಧಾನ ಅಲ್ಲಿ ಅದರೊಳಗಿದೆ. ಆ ಗೋಮಾತೆಯ ಮೈವಾಸನೆಯಿಂದ ಗೃಹ ಶುದ್ಧಿಯಾಗುವಂಥದ್ದು. ಗೋವಿಗೆ ಹಸಿ ಹುಲ್ಲನ್ನ ಹಾಕಿ ಮನೆಯಲ್ಲಿ ವಾಸ ಮಾಡೋ ಹಾಗೆ ಮಾಡಬೇಕು. ಅಂದ್ರೆ ಶಾಂತವಾಗಿರಬೇಕು ಮನೆಯಲ್ಲಿ. ಗೋವು ಗೃಹ ಪ್ರವೇಶವನ್ನ ಮಾಡುವಂಥದ್ದೇನಿದೆ ಅಲ್ಲ, ಅದು ಈಗ ಬಂದಿರುವಂಥದ್ದು. ಆದರೆ ಶಾಸ್ತ್ರ ನಮಗೆ ತಿಳಿಸ್ಕೊಡುವಂಥದ್ದು ಶುದ್ಧವಾಗಿ ಗೋಮಯದಿಂದ ಚೆನ್ನಾಗಿ ಸಾರಿಸಿ. ಯಾಕೆ ನಮಗೆ ಬೇಕಾಗಿರುವಂತಹ ಪಂಚಗವ್ಯ ತಯಾರಾಗೋದೇ ಗೋಮಯ, ಗೋಮೂತ್ರ, ಹಾಲು, ಮೊಸರು, ತುಪ್ಪ ಎಲ್ಲವೂ ಗೋವಿನ ಪದಾರ್ಥಗಳೇ, ಗೋವಿನಿಂದ ಬಂದಿರುವಂಥದ್ದೇ. ಹಾಗಾಗಿ ಆ ಪಂಚಗವ್ಯ ಮಾಡಬೇಕು ಅಂದ್ರೆ ನಮಗೆ ಗೋವು ಬೇಕು. ಅದಕ್ಕೆ ಶಾಸ್ತ್ರ ಹೇಳಿರುವಂಥದ್ದು ಗೋವನ್ನ ಮನೆಯಲ್ಲಿ ಇರಿಸಿ ಪೂಜೆಯನ್ನ ಮಾಡಬೇಕು, ಗೋ ನಿವಾಸನಾಗಬೇಕು. ಗೃಹ ಪ್ರವೇಶ ಆದ ಮೇಲೆ ವಿಪ್ರೋಚ್ಚಿಷ್ಟ ಬ್ರಾಹ್ಮಣರನ್ನ ಕರೆದು, ಜ್ಞಾನಿಗಳನ್ನ ಕರೆದು ಭೋಜನವನ್ನ ಮಾಡಿಸಬೇಕು. ಅದು ಮನೆಯ ಶುದ್ಧಿಗೆ ಕಾರಣವಾಗಿರುವಂಥದ್ದು ಅಂತ ಹೇಳ್ತಾರೆ. ಹಾಗಾದ್ರೆ ಈ ಗೋಮಯ, ಗೋಮೂತ್ರ, ಪಂಚಗವ್ಯವನ್ನ ತೆಗೆದುಕೊಂಡು ಶುದ್ಧವಾಗಿ ಮನೆಯನ್ನೆಲ್ಲ ಸಾರಿಸಿ ಸಂಕಲ್ಪಪೂರ್ವಕವಾಗಿ ವಾಸ್ತು ಶಾಂತಿಯನ್ನ ಮಾಡಬೇಕಪ್ಪ. ವಾಸ್ತು ಶಾಂತಿಯನ್ನ ಮಾಡುವ ಉದ್ದೇಶ ಏನು? ಯಾಕೆ ಮಾಡ್ತಾರೆ ಶಾಂತಿಯನ್ನ? ಹಾಗೆ ಹಾಲು ಉಗ್ಸಿ ಹಾಗೆ ಹೋಗ್ಬೋದಲ್ಲ ಅಂತ ನಮ್ಮ ಮನಸ್ಸಿನಲ್ಲಿ ಏನಾದ್ರೂ ಬಂದ್ರೆ ಅದಕ್ಕೆ ಶಾಸ್ತ್ರದಲ್ಲಿ ಅಂದ್ರೆ ವಾಸ್ತು ಶಾಂತಿಯ ಸಂಕಲ್ಪದಲ್ಲಿ ಒಂದೆರಡು ಮಾತನ್ನ ಹೇಳ್ತಾರೆ. ಅದು ನಮಗೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು, ನಾವೆಲ್ಲ ತಿಳಿದುಕೊಳ್ಳಲೇಬೇಕಾಗಿರುವಂತಹ ವಿಷಯ. ಶಾಂತಿಯನ್ನ ಮಾಡುವಂಥವ್ರು ಈ ಎಲ್ಲ ವಿಷಯವನ್ನ ತಿಳಿದು ಶಾಂತಿಯನ್ನ ಮಾಡಿದ್ದೇ ಆದ್ರೆ ಉತ್ತಮವಾದ ಫಲವನ್ನ ಬರ್ತಾ ಇದೆ. ಆಶೀರ್ವಾದವನ್ನ ಸ್ವೀಕಾರ ಮಾಡಿ, ಅಂದ್ರೆ ಯಾವತ್ತು ನೀವು ಗೃಹ ಪ್ರವೇಶವನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರೋ ಅವತ್ತು ಶುದ್ಧವಾಗಿ ಸ್ನಾನವನ್ನ ಮಾಡಿ, ಅಭ್ಯಂಗ ಸ್ನಾನವನ್ನ ಮಾಡಿ, ದೇವರ ಮುಂದೆ ತೆಂಗಿನಕಾಯಿ, ವಿಳೆದೆಲೆ, ಅಡಿಕೆ, ಹೂವುಗಳನ್ನ ಇಟ್ಟು ವಿಧಿಪೂರ್ವಕವಾಗಿ ಪುರೋಹಿತರು ಎಲ್ಲವನ್ನ ಮಾಡಿಸ್ತಾರೆ. ಆ ರೀತಿಯಾಗಿ ಎಲ್ಲ ಮಾಡಿ ಆಚಮನ ಪ್ರಾಣಾಯಾಮ ಮಾಡಿ ಅದಾದ ಮೇಲೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆ ಪ್ರಾಣವಾಯು, ವಾಯುದೇವರ ಸ್ಮರಣೆಯನ್ನ ಮಾಡಿ ಗುರು ಹಿರಿಯರ ಸಮ್ಮುಖದಲ್ಲಿ ಸಂಕಲ್ಪವನ್ನ ಮಾಡ್ತಾರೆ. ಏನ್ ಸಂಕಲ್ಪ ಇದೆ ಒಂದ್ಸಾರಿ ಸಂಕಲ್ಪವನ್ನ ನೋಡೋಣ, ಆ ಸಂಕಲ್ಪದ ಅರ್ಥವನ್ನು ತಿಳಿಯೋಣ. ಯಾಕೆ ಶಾಂತಿಯ ಉದ್ದೇಶ ಏನು, ಯಾಕೆ ಶಾಂತಿಯನ್ನ ಮಾಡ್ತಾರೆ, ವಾಸ್ತು ಶಾಂತಿಯನ್ನ ಮಾಡುವ ಹಿನ್ನೆಲೆ ಏನು, ಅದು ಸಂಕಲ್ಪದಲ್ಲಿದೆ. ಇವತ್ತು ನಾವು ಭಗವಂತನ ಅನುಗ್ರಹದಿಂದ, ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ನಾವು ಮನೆಯನ್ನ ಕಟ್ಟಿದ್ದೀವಿ. ಈ ಮನೆಯಲ್ಲಿ ಸಿಂಹದ್ವಾರ ದೋಷ, ಸ್ತಂಭಕುಡ್ಯ ಗವಾಕ್ಷಾದಿ ವಾಸ್ತು ದೋಷ ನಿವೃತ್ತಿಯರ್ಥಂ. ಮೊದಲು ಸಂಕಲ್ಪ ನೋಡೋಣ, ಆಮೇಲೆ ಅರ್ಥವನ್ನು ನೋಡೋಣ. ಆಮೇಲೆ ಸಕಲ ದೃಷ್ಟಿ ದೋಷ ನಿವಾರಣಾರ್ಥಂ ಭೂಕನನ, ವೃಕ್ಷಛೇದನ, ವಲ್ಮೀಕ ಭೇದನ, ಫಲಪುಷ್ಪ ಛೇದನಾದಿ ದೋಷ ನಿವಾರಣಾರ್ಥಂ ಗೃಹ ನಿರ್ಮಿತಿ ಕಾಲೇ ದುಷ್ಟಾಯ ವರ್ಗರಾಹಿತ್ಯಾದಿ ದೋಷ ನಿವಾರಣಾರ್ಥಂ ಭೂತ ಪ್ರೇತ ಪಿಶಾಚಾದಿ ದೂರೇ ನಿರಸನಾರ್ಥಂ ಮದ್ಗೃಹೇ ರಾಜ ಅರಿ ತಸ್ಕರ ಅಗ್ನಿ ಅಂಬು ಶಸ್ತ್ರ ಶೃಂಗಿ ವಿಷಾದೀನಾಂ ಭಯ ನಿವೃತ್ತ್ಯರ್ಥಂ ಪುತ್ರ ಪೌತ್ರ ಅಭಿವೃದ್ಧ್ಯರ್ಥಂ ಅಸ್ಮಿನ್ ವಾಸ್ತು ಮಮ. ಯಾರು ಗೃಹ ಪ್ರವೇಶವನ್ನು ಮಾಡ್ತಾ ಇದ್ದಾನೋ ಅವನ ಸಪರಿವಾರಸ್ಯ ಚಿರಕಾಲ ಸುಖ ನಿವಾಸ ಸಿದ್ಧಿಪೂರ್ವಕಂ ತಥಾ ಸರ್ವೇಷಾಣಾಂ ಸಜ್ಜನಾನಾಂ ಅತಿಥಿ ಅಭ್ಯಾಗತಾನಾಂ ಸುಖ ನಿವಾಸ ಸಿದ್ಧ್ಯರ್ಥಂ ಚತುಷ್ಷಷ್ಟಿ ವಾಸ್ತು ಬ್ರಹ್ಮಾದಿ ಮಂಡಲ ದೇವತಾಂತರ್ಯಾಮಿ. ಮುಂದೆ ಸಂಕಲ್ಪ ಬರೀತದೆ. ಹಾಗಾದರೆ ಮನೆಯನ್ನ ನಾವು ಕಟ್ಟಿದ್ದೀವಲ್ಲ, ಮನೆಯನ್ನ ಕಟ್ಟೋದು ಬಹಳ ಜನ್ಮದ ಜನ್ಮಾಂತರದ ಪುಣ್ಯದ ಪ್ರಭಾವದಿಂದ ಬರುವಂಥದ್ದು. ಆದರೆ ಮನೆಯನ್ನ ಕಟ್ಟುವಂತಹ ಒಂದು ಪುಣ್ಯ ಯೋಗದ ಜೊತೆಗೆ ನಮಗೆ ಒಂದು ಗಮನದಲ್ಲಿಡಬೇಕಾಗಿರುವಂತಹ ವಿಷಯ, ವಾಸ್ತು ಶಾಂತಿಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದರ ಉದ್ದೇಶ ಜನ್ಮ ಜನ್ಮಾಂತರದ ಪುಣ್ಯದಿಂದ ಮನೆಯನ್ನ ಕಟ್ಟುವಂತಹ ಯೋಗ ಹೇಗೆ ಬಂದಿದನೋ ಅದರ ಜೊತೆಗೆ ಇದು ಪ್ರಕೃತಿಯ ಮೇಲೆ ನಾವು ಮಾಡುವಂತಹ ಅತಿಕ್ರಮಣ. ಯಾಕೆ ಅತಿಕ್ರಮಣ? ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಮೊದಲು ಅಗಿತಾನೆ, ಭೂಮಿಯನ್ನ ಖನನ. ನಾನೀಗ ಹೇಳಿದ್ನಲ್ಲ ಸಂಕಲ್ಪದಲ್ಲಿ ಖನನ, ಭೂಮಿಯನ್ನ ಅಗೀತಾನೆ, ಕಲ್ಲನ್ನ ಕಡಿತಾನೆ, ಮರಗಳನ್ನ ಕಡದು ಹಾಕ್ತಾನೆ. ಮನೆಯನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಇಷ್ಟೆಲ್ಲ ಮಾಡುವಂತಹ ಕೆಲಸಗಳು ಅದರಲ್ಲಿ ಹೇಳ್ತಾರೆ. ಮೊದಲನೇದಾಗಿ ಸಿಂಹದ್ವಾರ ಅಂದ್ರೆ ಮುಖ್ಯವಾದ ಬಾಗಿಲು. ಆ ಬಾಗಿಲನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರವಾಗಿ ಪಾಯ ತೆಗೆಯೋದು ಅಂತಾರೆ ಸಾಮಾನ್ಯವಾದ ಭಾಷೆಯಲ್ಲಿ. ಪಾಯ ತೆಗೆಯೋದಾಗಿರ್ಬೋದು, ಬಾಗಿಲುಗಳನ್ನ ಕಿಟಕಿಗಳನ್ನ ನಿರ್ಮಾಣ ಮಾಡ್ಲಿಕ್ಕೋಸ್ಕರವಾಗಿ ಆ ಮರಗಳನ್ನ ಕಡಿಯೋದಾಗಿರಬಹುದು. ಆಮೇಲೆ ಭೂಮಿಯನ್ನ ಅಗದಿರೋಂಥ ದೋಷ. ಅಲ್ರಿ, ನಮ್ ಜಾಗದಲ್ಲಿ ನಾವು ಭೂಮಿಯನ್ನ ಅಗದ್ರೆ ಅದ್ಯಾಕೆ ದೋಷ ಆಗುತ್ತೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಶಾಸ್ತ್ರ ಹೇಳ್ತದೆ, ಭೂಮಿಯನ್ನ ಅಗಿಯುವಂತಹ ಸಂದರ್ಭದಲ್ಲಿ ಸಣ್ಣ ಸಣ್ಣ ಹುಳಗಳಿರ್ಬೋದು, ಆ ಪ್ರಾಣಿಗಳಿರ್ಬೋದು, ಆ ಪ್ರಾಣಿಗಳಿಗೆ ನೋವನ್ನ ಉಂಟು ಮಾಡ್ತೀರಿ ನೀವು. ಹಾಗಾಗಿ ಅದು ಒಂದು ದೋಷ ಅಂತ ಕರೆಸ್ಕೊಳ್ತದೆ. ಭೂಮಿಯನ್ನ ಅಗೆಯುವಂತಹದ್ದು, ಮರಗಳನ್ನ ಕಡಿಯುವಂಥದ್ದು. ನೀವು ನೋಡಿದಾಗ ಖಾಲಿ ಜಾಗ ಇದೆ, ನಿವೇಶನ ಇದೆ, ಅದರ ಮೇಲೆ ನೀವು ಅಪಾರ್ಟ್ಮೆಂಟ್ ಕಟ್ತಾ ಇದ್ದೀರಿ, ಅಥವಾ ಅಪಾರ್ಟ್ಮೆಂಟ್ ಕಟ್ಟಿದ ಮೇಲೆ ನೀವು ತಗೊಂಡಿರ್ಬೋದು. ಅದಕ್ಕಿಂತ ಮುಂಚೆ ಆ ಜಾಗದಲ್ಲಿ ಒಳ್ಳೆಯ ಫಲಪುಷ್ಪ ಬಿಡುವಂತಹ ಮರಗಳಿರ್ಬೋದಲ್ಲ, ಎಷ್ಟೋ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಆಶ್ರಯ ನೀಡಿರುವಂತಹ ಗಿಡ ಮರಗಳಿರ್ಬೋದು, ಅವನ್ನ ಕತ್ತರಿಸಿದಂತಹ ದೋಷ, ಇದೆಲ್ಲ ದೋಷದಲ್ಲಿ ಬರ್ತದೆ. ಆಮೇಲೆ ಹುತ್ತಗಳಿರಬಹುದು, ಅದನ್ನೇ ಹೇಳ್ಬಿಡ್ತಾರೆ. ಒಂದು ಭೂಖನನ ಅಂದ್ರೆ ಭೂಮಿಯನ್ನ ಅಗಿಯುವಂಥದ್ದು, ವೃಕ್ಷ ಛೇದನ ಮರಗಳನ್ನ ಕತ್ತರಿಸೋದಾಗಿರ್ಬೋದು, ವಲ್ಮೀಕ ಭೇದನ, ವಲ್ಮೀಕ ಅಂದ್ರೆ ಹುತ್ತ, ಹಾವಿನ ಹುತ್ತವನ್ನ ಕಡದು ಹಾಕಿರಬಹುದು, ಒಡೆದು ಹಾಕಿರಬಹುದು. ಆಮೇಲೆ ಫಲಪುಷ್ಪ ಛೇದನಾದಿ, ಒಳ್ಳೆಯ ಸುವಾಸಿತವಾಗಿರುವಂತಹ ಹೂ ಬಿಡುವಂತಹ ಮರಗಳಿರ್ಬೋದು, ಹಣ್ಣು ಬಿಡುವಂತಹ ಮರಗಳಿರ್ಬೋದು, ಅದನ್ನ ಕತ್ತರಿಸಿದಂತಹ ದೋಷ, ಅವೆಲ್ಲವೂ ದೋಷ ಬರ್ತದೆ. ಆ ದೋಷ ಪರಿಹಾರಕ್ಕಾಗಿಯೇ ವಾಸ್ತು ಶಾಂತಿ ಅಂತ ಹೇಳ್ತಾರೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಮನೆ ಕಟ್ಟುವಂತಹ ಸಂದರ್ಭದಲ್ಲಿ ರಾಜರಾಗಿರಬಹುದು, ಶತ್ರುಗಳಾಗಿರಬಹುದು, ಕಳ್ಳರ ಭಯ ಆಗಿರಬಹುದು, ಅಗ್ನಿಯಿಂದ, ನೀರಿನಿಂದ, ಶಸ್ತ್ರದಿಂದ, ಪಶುಗಳಿಂದ, ಇವ್ಯಾವುದರಿಂದನೂ ನಮಗೆ ಬಾಧೆ ಉಂಟಾಗಬಾರದು. ಆ ಎಲ್ಲ ದೋಷ ಪರಿಹಾರ ಆಗಬೇಕು. ಅದರ ಜೊತೆಗೆ ಇನ್ನೂ ಒಂದು ಮಾತು ಹೇಳ್ತಾರೆ ಸಂಕಲ್ಪದಲ್ಲಿ, ಪುತ್ರ ಪೌತ್ರಾದ್ಯಭಿವೃದ್ಧ್ಯರ್ಥಂ, ಈ ಮನೆಯಲ್ಲಿ ನಾವು ವಾಸ ಮಾಡೋದ್ರಿಂದ ಪುತ್ರ ಪೌತ್ರರ ಅಭಿವೃದ್ಧಿಯಾಗಬೇಕು, ಮಕ್ಕಳು ಮೊಮ್ಮಕ್ಕಳಾದಿಯಾಗಿ ಎಲ್ಲರಿಗೂ ವಿಶೇಷವಾಗಿ ಸುಖ ಉಂಟಾಗಬೇಕು. ಮತ್ತು ಈ ಮನೆಗೆ ಯಾರ್ಯಾರು ಬರ್ತಾರಲ್ಲ, ಸಪರಿವಾರಸ್ಯ, ನಮ್ಮೆಲ್ಲ ಪರಿವಾರದವರಿಗೆ ಚಿರಕಾಲ ಸುಖ ನಿವಾಸ ಸಿದ್ಧಿಪೂರ್ವಕಂ. ಅಷ್ಟೇ ಅಲ್ಲ, ಸರ್ವೇಷಾಣಾಂ ಸಜ್ಜನಾನಾಂ ಅತಿಥಿ ಅಭ್ಯಾಗತಾನಾಂ, ಈ ಮನೆಗೆ ಬರುವಂತಹ ಎಲ್ಲ ಅತಿಥಿಗಳಾಗಿರಬಹುದು, ಅಭ್ಯಾಗತರಾಗಿರಬಹುದು, ಅವರೆಲ್ಲರೂ ಸುಖ ಪಡಲಿ ಅಂತ ಹೇಳಿ ಚತುಷ್ಷಷ್ಟಿ ವಾಸ್ತು 64 ಕೋಷ್ಟಕದಿಂದ, ವಾಸ್ತು ಮಂಡಲದಿಂದ ಕೂಡಿರುವಂತಹ ಆ ವಾಸ್ತು ಪುರುಷನ ವಿಶೇಷ ಪ್ರೀತ್ಯರ್ಥಕವಾಗಿ ಈ ಶಾಂತಿಯನ್ನ ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ನೋಡಿ, ಶಾಂತಿಯನ್ನ ಯಾಕೆ ಮಾಡಬೇಕು ಅನ್ನೋದಕ್ಕೆ ಇಷ್ಟೆಲ್ಲ ವಿಶೇಷವಾದ ನಿಯಮಗಳನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ವಾಸ್ತು ಶಾಂತಿ ಮಾಡಬೇಕು ಅಂದ್ರೆ ವಾಸ್ತು ದೋಷಗಳ ಶಮನವು ವಾಸ್ತು ಶಾಂತಿಯ ಮುಖ್ಯವಾದ ಉದ್ದೇಶ. ಯಾಕೆ? ಒಂದು ನಿವೇಶನಕ್ಕೆ ನಿಬಂಧನೆ ಇದೆ, ಮನೆಗೊಂದು ವಾಸ್ತು ನಿಯಮವಿದೆ, ಮನೆಗೆ ಇಷ್ಟೇ ಬಾಗಿಲುಗಳಿರಬೇಕು ಅಂತ ಇದೆ, ಕಪಾಟುಗಳ ವ್ಯವಸ್ಥೆ ಇದೆ, ಇಷ್ಟು ಜಾಗದಲ್ಲಿ ತಗ್ಗಿರಬೇಕು, ಹೀಗೆ ಉಬ್ಬಿರಬಾರ್ದು, ಇದೆಲ್ಲ ನಿಯಮಗಳನ್ನ ಹೇಳ್ತಾರೆ. ಆ ಎಲ್ಲ ನಿಯಮಗಳನ್ನ ಚೆನ್ನಾಗಿ ಗಮನ ಕೊಟ್ಟು ತಿಳಿದುಕೊಂಡು ನಾವೇನ್ ಮಾಡಬೇಕು, ಆ ವಾಸ್ತು ಶಾಂತಿಯನ್ನ ಮಾಡ್ಬೇಕಪ್ಪ ಅಂತ ಹೇಳ್ತಾರೆ. ಅದರಲ್ಲೂ ಮನೆಯನ್ನ ನೀವೇನ್ ಆರಿಸಿದ್ದೀರಲ್ಲ, ಯಾವ ಮನೆಯನ್ನ ತೆಗೆದುಕೊಳ್ಳಬೇಕು ಅಥವಾ ಕಟ್ಟಬೇಕು ಅಂತ ಹೇಳಿ, ಆ ಮನೆ ಯಾವಾಗಲೂ ಒಳ್ಳೆಯ ಶುದ್ಧವಾದ ಜಾಗ ಆಗಿರಬೇಕು, ಸರ್ಪಗಳ ವಾಸಸ್ಥಾನ ಆಗಿರಬಾರದು. ಆ ವಾಸಸ್ಥಾನ ಆಗಿದ್ರೆ ಅದು ದೋಷ ಅಂತಾರೆ. ತಗ್ಗಾಗಿರಬೇಕು, ಚೆನ್ನಾಗಿ ಈಶಾನ್ಯ ದಿಕ್ಕಿನಲ್ಲಿ, ಎತ್ತರದಲ್ಲಿರಬಾರದು. ಆಮೇಲೆ ಕಟ್ಟುವ ಮನೆಯ ವಾಸ್ತು ಸರಿಯಾಗಿರಬೇಕು. ವಾಸ್ತು ಪುರುಷನ ಶಿರಸ್ಸು ಈಶಾನ್ಯ ದೇವ ಮಂದಿರದಲ್ಲಿರುವ ಹಾಗೆ ನೋಡಬೇಕು. ನಾನು ಮೊನ್ನೆನೇ ಹೇಳಿದ್ದೀನಿ, ಅವನು ಬೋರ್ಲಾಗಿ ಮಲಗಿದ್ದಾನೆ ಅಂತ ಹೇಳಿ. ಹೀಗೆ ಎಲ್ಲ ನಿಯಮಗಳನ್ನ ಪಾಲನೆ ಮಾಡ್ತಾ ವಾಸ್ತು ಶಾಂತಿಯನ್ನ ಮಾಡಿದ್ದೇ ಆದರೆ ಅದು ನಿಜವಾದ ಫಲವನ್ನ ಕೊಡ್ತದೆ. ಈ ನಿಯಮಗಳನ್ನ ಬಿಟ್ಟು ನಮ್ಮ ಮನಸ್ಸಿಗೆ ಬಂದ ಹಾಗೆ ನಾವು ಮಾಡಿದ್ರೆ ಅದಕ್ಕೆ ಫಲ ಬರೋದಿಲ್ಲ. ಹಾಗಾಗಿ ವಾಸ್ತು ಶಾಂತಿಯನ್ನ ಯಾಕೆ ಮಾಡಬೇಕು ಅಂತ ಕೇಳಿದ್ರೆ ಇಷ್ಟೆಲ್ಲ ನಿಯಮಗಳನ್ನ ಹೇಳ್ತಾ ಇದ್ದಾರೆ. ಈ ನಿಯಮಗಳಿಗೆ ಅನುಸಾರವಾಗಿ ವಾಸ್ತು ಕರ್ಮವನ್ನ ಮಾಡೋದ್ರಿಂದ ಆ ವಾಸ್ತು ಶಾಂತಿಯ ಫಲವೂ ದೊರೀತದೆ, ದೋಷಗಳು ಪರಿಹಾರ ಆಗ್ತದೆ, ಮಕ್ಕಳು ಮೊಮ್ಮಕ್ಕಳಾದಿಯಾಗಿ ಎಲ್ಲರೂ ಸುಖವನ್ನ ಪಡಿಲಿಕ್ಕೆ ಸಾಧ್ಯ. ಹಾಗಾಗಿ ವಾಸ್ತು ಶಾಂತಿಯನ್ನ ಅವಶ್ಯವಾಗಿ ಮಾಡಬೇಕಪ್ಪ ಅಂತ ಹೇಳ್ತಾರೆ.